Hi hello good morning, welcome back to my channel. ನಾನು deepika gowda. ನಾನಿವತ್ತು ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಹಾಗೂ ಮುದ್ದೆ ಜೊತೆಗೆ ನಾನು ಯಾವ ರೀತಿ ಮೊಟ್ಟೆ ಸಾಂಬಾರನ್ನ ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ, ನೋಡೋಣ ಬನ್ನಿ. ಇದು ಫ್ರೈಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು: ಅರ್ಧ ಸ್ಪೂನ್ ಮೆಣಸು, ಮೂರು ಏಲಕ್ಕಿ, ನಾಲ್ಕು ಲವಂಗ, ಮೂರು ಪೀಸಷ್ಟು ಚಕ್ಕೆ, ಒಂದು ಸ್ಪೂನಷ್ಟು ಸೋಂಪುಕಾಳು ಅಂದ್ರೆ ಆನಿ ಸೀಡ್ಸು, ಅರ್ಧ ಸ್ಪೂನು ಜೀರಿಗೆ, ಅರ್ಧ ಸ್ಪೂನಷ್ಟು ಗಸಗಸೆ, ಎರಡು ಈರುಳ್ಳಿನ ತಗೊಂಡಿದ್ದೀನಿ, ಒಂದು ಟೊಮೊಟೊ, ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ಪೀಸು, ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಕಾಶ್ಮೀರ್ ಚಿಲ್ಲಿ ಪೌಡ್ರು, ಮನೆಯಲ್ಲೇ ಮಾಡಿರುವಂತ ಎರಡು ಸ್ಪೂನು sambar ಪೌಡ್ರು, ಹಳದಿ ಮತ್ತೆ ಉಪ್ಪು. ಈಗ ಯಾವ ರೀತಿ ಮಾಡೋದ ಅಂತ ನೋಡೋದ ಬನ್ನಿ. ಗ್ಯಾಸ್ನ ಆನ್ ಮಾಡಿ ಒಂದು ಪಾನ್ನ ಇಟ್ಟು, ಪಾನ್ ಬಿಸಿಯಾದ ನಂತರ ಅದಕ್ಕೆ ಒಂದು two to three table spoon ಅಷ್ಟು ಆಯಿಲ್ನ ಆ್ಯಡ್ ಮಾಡಿಕೊಂಡು, ಆಯಿಲ್ ಬಿಸಿಯಾದ ನಂತರ ಹೋಲ್ ಸ್ಪೈಸಸ್ನ ಹಾಕೊಳ್ಬೇಕು. ಇದರಲ್ಲಿ ನಾನು ಗಸಗಸೆನ ಸೇರ್ಸಿ ಹಾಕೊಂಡಿದ್ದೀನಿ. ನೀವು ಗಸಗಸೆನ ಬೇಕಾದ್ರೆ ಆಮೇಲೆ ಬೇಕಾದ್ರೂ ಕೂಡ ಹಾಕೋಬಹುದು. ಮೀಡಿಯಂ ಉರಿನಲ್ಲಿ ಇಟ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು, ಫ್ರೈ ಆದ ನಂತರ ಈರುಳ್ಳಿನ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಮೀಡಿಯಂ ಉರಿನಲ್ಲೇ ಫ್ರೈ ಮಾಡ್ಕೋಬೇಕು. ಇದು ಈರುಳ್ಳಿನ ಅಂದ್ರೆ ತುಂಬಾ ಬ್ರೌನಿಶ್ ಬರೋ ತರ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗ್ತಿದಂಗೆನೆ ಟೊಮೊಟೊನು ಆ್ಯಡ್ ಮಾಡ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಫ್ರೈ ಆದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಾನು ಟೂ ಟೇಬಲ್ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಹಾಕೊಂಡಾದ್ಮೇಲೆ ಒಂದ್ ಮಿನಿಟ್ ಅದನ್ನು ಫ್ರೈ ಮಾಡ್ಕೊಂಡು ಅದಕ್ಕೇನೆ ಅರಿಶಿಣ, ಸ್ವಲ್ಪ ಉಪ್ಪು, ಫ್ರೈಗೆ ತಕ್ಕನಾಗಿ ಉಪ್ಪನ್ನ ಆ್ಯಡ್ ಮಾಡ್ಕೊಂಡು ಅದನ್ನ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕಾಶ್ಮೀರ್ ಚಿಲ್ಲಿ ಪೌಡ್ರು, ಮನೆ sambar ಪೌಡ್ರುನು ಹಾಕೊಂಡು ಗ್ಯಾಸ್ನ ಸ್ವಿಚ್ ಆಫ್ ಮಾಡಿ ನಾವು ಈ ಮಸಾಲಾನ ಮಿಕ್ಸ್ ಮಾಡ್ಕೋಬೇಕು. ಮಸಾಲೆ ಎಲ್ಲ ಮಿಕ್ಸ್ ಆದ ನಂತರ ಅದಕ್ಕೆ ಎತ್ತಿ ಇಟ್ಕೊಂಡಿರುವಂತ ತೆಂಗಿನಕಾಯಿ ಪೀಸ್ನು ಕೂಡ ಆ್ಯಡ್ ಮಾಡ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನಾವು ರುಬ್ಬೋದಕ್ಕೆ ಮಸಾಲ ರೆಡಿಯಾಗಿರುತ್ತೆ. ಫೈವ್ ಟು ಟೆನ್ ಮಿನಿಟ್ಸ್ ಅದನ್ನ ಆರೋದಕ್ಕೆ ಬಿಟ್ಟು ಲಾಸ್ಟಲ್ಲಿ ಇದನ್ನ ಮಿಕ್ಸಿ ಜಾರಿಗೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರನ್ನ ಫ್ರೈ ಮಾಡಿರುವಂಥ ಪಾನ್ಗೆ ಹಾಕೊಂಡು ಮಿಕ್ಸಿ ಜಾರ್ಗೆ ಹಾಕೊಳ್ಬೇಕು. ಈಗ ರೆಡಿಯಾಗಿದೆ. ನಾನಿಲ್ಲಿ ಐವತ್ತು ಗ್ರಾಮಷ್ಟು ಗೋಡಂಬಿನ ನೀರಲ್ಲಿ ನೆನೆಸಿಟ್ಟಿದ್ದೆ ಟೆನ್ ಮಿನಿಟ್ಸು. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ಮಸಾಲ ರುಬ್ಬಿದ್ರೆ ಮೊಟ್ಟೆ ಸಾಂಬಾರಿಗೆ ಮಸಾಲ ರೆಡಿಯಾಗಿರುತ್ತೆ. ನಾನಿಲ್ಲಿ ಆರು ಮೊಟ್ಟೆನ ತಗೊಂಡಿದ್ದೀನಿ ಮೊಟ್ಟೆ sambar ಮಾಡೋದಕ್ಕೋಸ್ಕರ. ಮತ್ತೆ ಗ್ಯಾಸ್ನ ಆನ್ ಮಾಡಿ ಅದಕ್ಕೆ ಒಂದು ಪಾನ್ನ ಇಟ್ಟು ಆ ಪಾನ್ ಬಿಸಿ ಆದ ನಂತರ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕೋಬೇಕು, ತುಂಬಾ ಜಾಸ್ತಿ ಹಾಕಬಾರ್ದು. ಆಯಿಲ್ ಬಿಸಿ ಆದ ನಂತರ ಅದಕ್ಕೆ ನಾವು ರುಬ್ಬಿ ಎತ್ತಿಟ್ಟಿರುವಂತ ಮಸಾಲಾನ ಆ್ಯಡ್ ಮಾಡಿಕೊಂಡು ಅದನ್ನ ನೀಟಾಗಿ ಸ್ಟಿರ್ ಮಾಡ್ಕೋಬೇಕು.
ನೀಟಾಗಿ ಸ್ಟಿರ್ ಆದ ನಂತರ ಅದಕ್ಕೆ ಲಿಡ್ನ ಕ್ಲೋಸ್ ಮಾಡಿ ಒನ್ ಮಿನಿಟ್ ಅದನ್ನ ಬಾಯ್ಲ್ ಮಾಡ್ಕೊಳ್ಬೇಕು. ಅದು ಒನ್ ಮಿನಿಟ್ ಆದಮೇಲೆ ಅದು ಆಯಿಲ್ ಬೇರೆ ಮಸಾಲೆ ಬೇರೆ ಆಗಿರುತ್ತೆ. ಈ ಥರ ಆದರೆ ಸಾಕು. ಅದಕ್ಕೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ನೀಟಾಗಿ ಸ್ಟಿರ್ ಮಾಡ್ಕೋಬೇಕು. ಅದು ನೀಟಾಗಿ ಸ್ಟಿರ್ ಆದ ನಂತರ ಆ ಮಸಾಲೆಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ನಾವಿಲ್ಲಿ ನೋಡಿಕೊಂಡು ಮತ್ತೆ ಇನ್ನೊಂದ್ಸಲ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ನೀರು ಆ್ಯಡ್ ಮಾಡ್ಕೊಳ್ಳೋದು ನೀವು ಏನಕ್ಕೋಸ್ಕರ ಸರ್ವ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಚಪಾತಿಗೆ ರೊಟ್ಟಿಗೆ ಬೇಕು ಅಂತ ಅಂದರೆ ಸ್ವಲ್ಪ ನೀರನ್ನ ಕಮ್ಮಿನೇ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಟೂ ಟೇಬಲ್ ಸ್ಪೂನ್ ಅಷ್ಟು ಆಚಿ ಚಿಕನ್ ಮಸಾಲ ತಗೊಂಡಿದ್ದೀನಿ. ನೀವು ಬೇಕಾದ್ರೆ ಯಾವ್ದಾದ್ರೂ ಹಾಕೋಬಹುದು. ನಾನಿಲ್ಲಿ ಮೊಟ್ಟೆ ಸಾಂಬಾರ್ನ ಮುದ್ದೆ ಮತ್ತೆ ಅನ್ನದ ಜೊತೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಇನ್ನೂ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ನೀರನ್ನ ಜಾಸ್ತಿ ಆ್ಯಡ್ ಮಾಡ್ಕೊಂಡ್ರೆ motte sambar ರೀತಿ ಆಗುತ್ತೆ. ಸ್ವಲ್ಪ ನೀರನ್ನ ಕಮ್ಮಿ ಆ್ಯಡ್ ಮಾಡ್ಕೊಂಡ್ರೆ ಅದು ಗ್ರೇವಿ ತರನೇ ಬರುತ್ತೆ. ಚಪಾತಿಗಾದ್ರೂ ಸರಿ ರೊಟ್ಟಿಗಾದ್ರೂ ಆದ್ರೂ ಸರಿ ಆಗುತ್ತೆ. ಈ ತರ ಬಾಯ್ಲಾದ ನಂತರ ನಾವು ನೀಟಾಗಿ ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು. ತುಂಬಾ ಜಾಸ್ತಿ ಮಂದ ಇದ್ರೆ ಸ್ವಲ್ಪ ನೀರ್ನ ಆ್ಯಡ್ ಮಾಡ್ಕೋಬೇಕು. ನನ್ಗಿಲ್ಲಿ ಸರಿ ಇದೆ. ಈ ಕನ್ಸಿಸ್ಟೆನ್ಸಿನಲ್ಲಿದ್ರೆ ನಾನು ಮೊಟ್ಟೆ ಒಡೆದು ಹಾಕಾದ್ಮೇಲೂ ಕೂಡ ಸ್ವಲ್ಪ ಥಿಕ್ನೆಸ್ ಬರುತ್ತೆ ಅಷ್ಟೇ. ನಾನಿಲ್ಲಿ ಆರು ಮೊಟ್ಟೆನೂ ನೀಟಾಗಿ ಒಡೆದು ಹಾಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ನಿಮಗೆ ನೀಟಾಗಿ ಒಡೆಯೋದಕ್ಕೆ ಬರಲ್ಲ ಅಂತ ಅನ್ನೋರು ಬಟ್ಲಿಗೆ ಬೇಕಾದ್ರೆ ಒಡ್ಕೊಂಡು ಒಂದೊಂದಾಗಿ ಬಿಡ್ಕೋಬೋದು. ನನಗೆ ಸ್ವಲ್ಪ ಅಭ್ಯಾಸ ಇದೆ, ಹಾಗಾಗಿ ನಾನು ಚಾಕುನಲ್ಲಿ ಒಡ್ಕೊಂಡು ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ಈ ಥರ ಹಾಕಿದ್ಮೇಲೆ ನಾವು ಒಂದು ತ್ರೀ ಮಿನಿಟ್ಸು ತುಂಬ ಕಮ್ಮಿ ಉರಿನಲ್ಲಿ ಇಟ್ಟು ನಾವು ಬೇಯಿಸ್ಕೋಬೇಕು. ನೀವು ನೋಡ್ತಾ ಇರ್ಬೋದು, ತ್ರೀ ಮಿನಿಟ್ ಆದಮೇಲೆ ನಾನು ಅದನ್ನ ಸ್ವಲ್ಪ ಒಂದೊಂದೇ ಮೊಟ್ಟೆನ ಎತ್ತಿ ಎತ್ತಿ ಯಾವ ಪ್ಲೇಸಲ್ಲಿ ಬಿಟ್ಟಿದ್ದೀನಿ ಅಂತ ನಾನು ಎತ್ತಿ ನೋಡ್ತಾ ಇರ್ಬೇಕಾದ್ರೆ ಅದು ನೀಟಾಗಿ ಎಲ್ಲೂ ಒಡ್ಕೊಂಡಿಲ್ಲ. ಯಾಕಂದ್ರೆ ನಾನು ಕಮ್ಮಿ ಉರಿನಲ್ಲಿ ಇಟ್ಟಿದ್ದೀನಲ್ಲ, ಹಾಗಾಗಿ ಮೊಟ್ಟೆನ ಒಡೆದ ನಂತರ ತುಂಬಾ ಕಮ್ಮಿ ಉರಿನಲ್ಲಿ ಇಟ್ರೆ ಅದು ಮೊಟ್ಟೆ ಒಡ್ಕೊಳ್ಳಲ್ಲ. ನಾವ್ ಯಾವ ಪೊಸಿಷನ್ ಅಲ್ಲಿ ಬಿಟ್ಟಿರ್ತೀವೋ ಅದು ಅದೇ ಪೊಸಿಷನ್ ಅಲ್ಲಿ ಇರುತ್ತೆ. ಮತ್ತೆ ಒಂದ್ಸಲ ಲಿಡ್ನ ಕ್ಲೋಸ್ ಮಾಡಿ ಒಂದು ಟೆನ್ ಮಿನಿಟ್ಸು ಹೈ ಫ್ಲೇಮಲ್ಲಿ ಇಟ್ಟು ಅದನ್ನ ಬಾಯ್ಲ್ ಮಾಡ್ಕೋಬೇಕು. ನಾವು ಟೆನ್ ಮಿನಿಟ್ಸ್ ಹೈ ಫ್ಲೇಮಲ್ಲಿ ಇಟ್ಟು ಬಾಯ್ಲ್ ಮಾಡ್ಕೊಂಡ್ರೆ ಸಾಕು, ಅದು ನೀಟಾಗಿ ಬೆಂದಿರುತ್ತೆ. ಹೈ ಫ್ಲೇಮ್ ಅಲ್ಲಿ ಇಟ್ಟಾಗ ಮಧ್ಯದಲ್ಲಿ ಲಿಡ್ನ ಓಪನ್ ಮಾಡಿ ತಿರುಗಿಸ್ತಾ ಇರ್ಬೇಕು, ಇಲ್ಲ ಅಂತ ಅಂದ್ರೆ ಅದು ತಳೆ ಹಿಡಿಯಂತ ಚಾನ್ಸಸ್ ಇರುತ್ತೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮೊಟ್ಟೆ ಬೆಂದಿದೆ ಅಂತ. ಇಷ್ಟು ಬೆಂದ್ರೆ ಸಾಕು. ಲಿಡ್ನ ಕ್ಲೋಸ್ ಮಾಡಿ ಗ್ಯಾಸ್ನ ಆಫ್ ಮಾಡಿದ್ರೆ ನಮ್ಮ motte sambar ರೆಡಿ ಇರುತ್ತೆ. ನಾನಿಲ್ಲಿ ಮುದ್ದೆ ಮತ್ತು ಅನ್ನದ ಜೊತೆ ಇದನ್ನ ಸರ್ವ್ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ಚಪಾತಿ ಹಾಗೂ ರೊಟ್ಟಿ ಜೊತೆ ಸರ್ವ್ ಮಾಡೋ ಹಾಗಿದ್ರೆ ಸ್ವಲ್ಪ ಗ್ರೇವಿ ಟೈಪ್ ಅಲ್ಲಿ ಮಾಡ್ಕೊಳ್ಳಿ. ಏನಿಲ್ಲ, ನೀರ್ನ ಸ್ವಲ್ಪ ಕಮ್ಮಿ ಹಾಕೊಂಡ್ರೆ ಅದೇ ಗ್ರೇವಿ ಟೈಪ್ ಅಲ್ಲಿ ಆಗುತ್ತೆ. ಇದೇ ಟೇಸ್ಟ್ ಗ್ರೇವಿನಲ್ಲಿ ಸಿಗುತ್ತೆ. ನೋಡಿದ್ರಲ್ಲ ನಾನ್ ಯಾವ ರೀತಿ ಮೊಟ್ಟೆ ಸಾಂಬಾರ್ನ ಮಾಡ್ದೆ ಅಂತ.
ನೀವು ಇದೇ ರೀತಿ ಮನೇಲಿ ಒಂದ್ಸಲ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡೋದನ್ನ ಮಾತ್ರ ಖಂಡಿತ ಮರಿಬೇಡಿ. ನನ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ನಾನು ಒಂದ್ ಒಳ್ಳೆ ವಿಡಿಯೋ ಜೊತೆ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.